Sanjevani.
Gadag ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ bus ನಿಲ್ದಾಣದಲ್ಲಿ ಶಕ್ತಿ ಯೋಜನೆಯ ಎಫೆಕ್ಟ್ನಿಂದಾಗಿ ಸರಿಯಾದ ಸಮಯಕ್ಕೆ ಬಾರದ ಬಸ್ಗಳಿಂದಾಗಿ ರೊಚ್ಚಿಗೆದ್ದಿದ್ದಾರೆ ಇಲ್ಲಿನ ವಿದ್ಯಾರ್ಥಿಗಳು. abvp ನೇತೃತ್ವದಲ್ಲಿ ಬಸ್ಗಳನ್ನ ತಡೆದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಹಲವಾರು ಬಾರಿ ಮನವಿಯನ್ನು ಕೊಟ್ಟರೂ ಕೂಡ ಬಸ್ಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಅಂತ ಕಿರಿಕಾಡಿದ್ದಾರೆ. ಇನ್ನು bus ನಿಲ್ದಾಣದ ಹೊರ ಹೋಗೋ ಹಾಗೂ ಒಳಬರುವಂತಹ ಗೇಟ್ಗೆ ಅಡ್ಡಲಾಗಿ ನಿಂತು ಪ್ರತಿಭಟಿಸ್ತಾ ಇದ್ದಾರೆ. ಇನ್ನು ಬಿರು ಬಿಸಿಲಿನಲ್ಲಿಯೇ ನಡು ರಸ್ತೆಯಲ್ಲಿ ಕುಳಿತು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ರಾಜ್ಯ ಸರ್ಕಾರ ಹಾಗೂ ಸಾರಿಗೆ ಸಂಸ್ಥೆಯ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. bus ನಿಲ್ದಾಣದ ಬಂದ್ ಮಾಡಿರುವುದರಿಂದಾಗಿ ಕೆಲ ಹೊತ್ತು ಪ್ರಯಾಣಿಕರು ಪರದಾಟ ನಡೆಸಿದ್ದಾರೆ. ಸ್ಥಳಕ್ಕೆ ಸಾರಿಗೆ ಸಂಸ್ಥೆ ಅಧಿಕಾರಿಗಳು ಹಾಗೂ ಶಿರಹಟ್ಟಿ ಪೊಲೀಸರು ದೌಡಾಯಿಸಿದ್ದಾರೆ. ಇನ್ನು ಸಮಸ್ಯೆಯನ್ನ ಬಗೆಹರಿಸುವಂತಹ ಭರವಸೆಯನ್ನ ನೀಡಿದ್ದಾರೆ ಇಲ್ಲಿನ ಅಧಿಕಾರಿಗಳು.
ಸರ್ ಹೇಳಿ ಸರ್. ಸರ್ ಸರ್ ನೋಡ್ರಿ ಡಿ ಸರ್, ನಿಮಗೆ ಗೊತ್ತಿರೋ ವಿಷಯ ಐತ್ರಿ ಸರ್. ನಾನು ಅದನ್ನ ಹೊರತುಪಡಿಸಿ ಏನಾರ ಮಾತಾಡ್ಬೇಕಂತ ಹೇಳ್ರಿ ಸರ್. ನಾನು ಹೊರತುಪಡಿಸಿ ನಿಮ್ನ ಹೊರತುಪಡಿಸಿ ಮಾತಾಡಂದ್ರೆ ಮಾತಾಡ್ತೇನೆ ಸರ್, ಅದೇನು ಬೇರೆ ಇಲ್ಲ ಸರ್.
ರೋಡ್ ಬಂದ್ ಮಾಡಕ್ ಕೊಟ್ರಿ ನೀವು? ರೋಡ್ ಬಂದ್ ಮಾಡಕ್ ಏನ್
ವಿದ್ಯಾರ್ಥಿ ವಿದ್ಯಾರ್ಥಿಗಳಾಗಿ ವಿದ್ಯಾರ್ಥಿ ತರ ನಡ್ಕೊಳ್ರಿ.
ಇಲ್ಲ ಇಲ್ಲ ಸರ್, ಈಗ ಕರೆಸಿ ಮಾತಾಡೋದ ಸರ್. ಇಲ್ಲಿ ಸರಿ ಮಾಡಿಸ್ಕೊಟ್ರೆ ಸರ್ ಮುಗಿಸ್ತೇವೆ ಸರ್, ಇಲ್ಲ ಅಂದ್ರೆ ಕಂಟಿನ್ಯೂ ಹೋರಾಟ ಇರುತ್ತೆ ಸರ್. ಇವತ್ತೊಂದು ಇವತ್ತು ಸರ್. ಇಲ್ಲ sir, sir please sir, request sir ನಿಮ್ಮಂತಲ್ಲಿ ಇದೊಂದು. ಇಲ್ಲ ಇಲ್ಲ ಸರ್, ಆದ್ರೆ ಅದು ಏನು ತರಿಸಿ ಇಲ್ಲೇ ಸರಿ ಮಾಡಿ ಎಲ್ಲಾರ ಮುಂದೆ ಸರಿ ಮಾಡಿದ್ರೆ ಹೋರಾಟ ಮುಗಿಸ್ತೇವೆ ಸರ್, ಇಲ್ಲಾಂದ್ರೆ ಹೋರಾಟ ಕಂಟಿನ್ಯೂ ಇರುತ್ತೆ ಸರ್. ಇಲ್ಲಿ
ಇವ್ರು ಕರ್ಸೋದು, ಅವ್ರು ಮಾಡೋದು, ಇವ್ರು ಬಿಲ್ಡಪ್ ತಗೊಂಡು ಹೋಗೋದು.
ಸರಿ ಸರಿ ಸರ್, ಬಿಲ್ಡಪ್ ತೊಗೊಳಕೇನ್ ಬಂದಿಲ್ಲ ಸರ್, ಮನಿ ಬಿಟ್ಟ ಮೂರುವರೆ ವರ್ಷ ಆತ್ ಸರ್, ಬಿಲ್ಡಪ್ ತಗೊಂಡ್ ಹೋಗಕ್ಕೆ.
ಸರಿ ಇಲ್ಲ ಕಿರಣ, ಸರಿ ಇಲ್ಲ. ಬರ್ರಿ, ಎದ್ ಬರ್ರಿ, ಬರ್ರಿ, ಹೋರಿ ಅಲ್ಲಿ ಮುಂದೋರಿ, ಮುಂದೋರಿ. ಸಮಸ್ಯೆ ಹೇಳ್ತಾರಂತ್ರಿ, ಹೋಗ್ಬರ್ರಿ. ಅಲ್ಲಿ ಅದಾರಿ, ಇಲ್ಲಿ ಬರ್ರಿ ನೀವು.
ಏ ನಿಮ್ ಮುಂದ್ ಬರ್ರಿ, ಮುಂದೆ ಬರ್ರಿ ನೀವು, ಹೋರ್ರಿ.
ಹೋರಿ.